paaru, ನಾವು ಬೇರೆ ಮನ್ಯಾಗ ಇರೋಣ. ನನಗೆ ಯಾಕೋ ಇಲ್ಲೇ ಸರಿ ಅನ್ಸವಲ್ದು ಇವ್ರು ಕೂಡ ಇರೋದು. ಬ್ಯಾಡ, ನಾವು ಅಲ್ಲೇನ ಇವ್ರದ ಮನೆ ಐತೆ ಅಂದ್ರಲ್ಲ, ಅದಕ್ಕೆ ಬೇಕಂದ್ರೆ ಬಾಡಿಗೆ ಕೊಟ್ಟು ಇರೋಣಂತ.
ಅವ್ವಾರ ಏನಂತಾರೇನ?
ಅವ್ರು ಏನಾರ ಯಾಕೆ ಅನ್ಕೂಲಿ, ಅವ್ರು ಹಂಗೆ ಇರು ಇರು ಅಂತಾರ. ನಾವು ಇದ್ರೆ ಅದು ಎಷ್ಟ್ರ ಮಟ್ಟಿಗೆ ಸರಿ ಹೇಳು? ಬ್ಯಾಡ, ಅವರು 10 ರೂಪಾಯಿ ಇಸ್ಕೊಳಂಗಿಲ್ಲ. ಮತ್ತು ನಾವು ಇಲ್ಲಿ ತಿನ್ನೋದು ಉಣ್ಣೋದು ಇಲ್ಲೇ ಮಕ್ಕೊಳೋದು ಸರಿ ಅನ್ಸಂಗಿಲ್ಲ. ಹೆಂಗಾದರೂ ನಾ ಇಲ್ಲೇ ಕೆಲಸ ಮಾಡಕತ್ತೀನಿ, ನಾವು ಅಲ್ಲಿ ಬೇರೆ ಮನ್ಯಾಗಿದ್ರೆ ಆಗಂಗಿಲ್ಲನ. ಹಂಗೇನಾರ ಆತಂದ್ರೆ ಬಂದು ನೋಡ್ಕೊಂಡು ಹೋಗು, ನಡಿತೈತಿ. ಅದು ಬಿಟ್ಟು ಇಲ್ಲಿರೋದು ಸರಿಯಲ್ಲ. ಆದ್ರೆ ಬೇರೆ ಹೆಣ್ಮಗಳು ಒಂಥರನ ಮಾಡ್ತಾಳೆ ಆಕಿ, ಗತಿಗೆಟ್ಟು ಬಂದಾರ ಗತಿ ಮಾತಾಡ್ತಾಳೆ ಆಕಿ.
ನಾನು ಬಂದಾಗಿಂದ ನೋಡ್ತೀನಿ, ಅವ್ರು ಇರೋದ ಹಂಗತಿ ಅದಾರ. ಸುಮ್ಮನೆ ಅವ್ವಾರ ಮಕ ನೋಡ್ಕೊಂಡು ಹೋಗುದು.
ಪಾರಿ ಬಂದ್ರವ್ರು ಇವತ್ತು ಹೇಳ್ಬಿಡುನ್. ಹಾಂ.
ತಮ್ಮರ ಊಟದ ಆತ್ರಿ. ನಮ್ಮ ಊಟಕ್ಕ ನಿಮ್ಮ ಊಟಕ್ಕ ಹೆಂಗೆ ಹೆಂಗೆ ಅನಸ್ತತೋ ಏನೋ.
ಏ ಇಲ್ರಿ, ಎಲ್ಲ ಚಲೋ ಇತ್ತು. ನಾನು ನಿಮ್ಮ ಹತ್ರ ಮಾತಾಡ್ಬೇಕಿತ್ತು ರೀ.
ಹಾಂ, ಏನು ಹೇಳ್ರಿ?
ಅದು ಮತ್ತು ನಿಮ್ದು ಯಾವುದೋ ಮನೆ ಐತಿ, ಖಾಲಿ ಐತಿ ಅಂದ್ರಲ್ಲ ರೀ, ನಾನು paaru ಅಲ್ಲೇ ಇದ್ದು ಬಿಡ್ತೀವಿ, ತಿಂಗಳ ಅದಕ್ಕೆ ಬಾಡಿಗೆ ಕೊಡ್ತೀವಂತ.
ಯಾಕ್ರಿ ತಮ್ಮರ, ಯಾರು ಏನಾರ ಅಂದ್ರೇನು ಮತ್ತೆ?
ಯಾರೂ ಏನೂ ಅಂದಿಲ್ಲ ರೀ, ಆದ್ರೆ ಎಷ್ಟು ದಿನ ಅಂತ ಹೇಳಿ ಇನ್ನೊಬ್ರಿಗೆ ಹೊರೆ ಆಗಿರೋದು.
ಅಯ್ಯಯ್ಯಪ್ಪ, ಹೊರಿ ಅಂತ ಯಾಕೆ ಅನ್ಕೊಂತೀರಿ? ಮಗಳು ತಾಯಿಗೆ ಅಂದ್ರೆ ಹೊರಿ ಅಕ್ಕನ? ನಾನು ಈಕಿನ ಮಗಳು ಅಂತ, paaru ನಮ್ಮ ಮಗಳು ಅಂತ ಒಪ್ಕೊಂಡ್ರೆ ನೀವು ನನಗೆ ಅಳಿಯ ಆಗಂಗಿಲ್ಲನು? ನನಗೆ ನೀವು ಹೊರಿಯಲ್ಲಪ್ಪ.
ಹೌದ್ರಿ, ಆದ್ರೆ ನಮಗೆ ಮುಜುಗರ ಅನಿಸ್ತೈತಿ. ನಾವು ಬೇರೆ ಮನ್ಯಾಗ ಇರ್ತೀವಿ ರೀ, ದಯವಿಟ್ಟು ಬ್ಯಾಡ ಅನ್ನಕ್ಕೆ ಹೋಗಬೇಡ್ರಿ.
ಹೌದ್ರಿವ, ಇವ್ರು ಹೇಳೋದು ಬರೋಬ್ಬರಿ ಐತಿ. ನಾನು ಬರೋದು ಹೋಗೋದು ಮಾಡ್ತೀನಲ್ರಿ. ಏನು ಬೇರೆ ಊರಾಗಿರಂಗಿಲ್ಲ, ಏನಿಲ್ಲ. ಎಡಿ ಬಿದ್ರ ನಾಲ್ಕು ಹೆಜ್ಜೆ ನಿಮ್ಮ ಮನೆಗೆ ನಮ್ಮ ಮನೆಗೆ ದೂರ ಆಗುತ್ತಾ. ಬ್ಯಾಡ ಅನ್ನಕ್ಕೆ ಹೋಗ್ಬೇಡ್ರಿ, ನಾವು ಅಲ್ಲೇ ಇರ್ತೀವ್ರಿ. ಹ್ಞೂ ಆತು, ಆದ್ರೆ ಬಾಡಿಗೆ ಬಾಡಿಗೆ ಕೊಡುವಂಗಿಲ್ಲ. ಅದು ನಮ್ಮ ಮನೇನ. ಏನ ನನ್ನ ಅಳಿಯ ನನ್ನ ಮಗಳು ಇರ್ತಾಳ, ನಾನು ನಿಮ್ಮ ಕಡೆಯಿಂದ ಬಾಡಿಗೆ ತೊಗೊಂಡನ?
ನೀವು ಬಾಡಿಗೆ ಇಸ್ಕೊಲಿಕ್ಕಂದ್ರೆ ನಾನು ಕೂಡ ಆ ಮನ್ಯಾಗ ಇರಂಗೇನೇ ಇಲ್ಲ, ನಾವು ಬೇರೆ ಮನೆ ನೋಡ್ಕೊತೀವಿ ರೀ.
ಅಯ್ಯೋ, ಆದ್ರೂ ಗಣ ಸ್ವಾಭಿಮಾನದಾರ ಅದ್ರಿ ಇಬ್ರು ಗಂಡ ಹೆಂಡತಿ. ಸರಿ ಆತು ತಗೋರಿ. ಆದ್ರೆ ನಾ ಏಟ್ ಹೇಳ್ತೀನಿ ಆಟ ಕೊಡ್ಬೇಕು ಮತ್ತೆ ಬಾಡಿಗೆ.
ಸರಿ ಆಯ್ತು ರೀ.
ಇದಕ್ಕೆ ಹಬ್ ಮುಗಿಲಿ, ಹಬ್ ಮುಗೋದಿಂದ ಆ ಮನೆ ಹೋಗಿರಾಕಂತ್ರಿ, ಒಲ್ಲೆ ಅನ್ನಕ್ಕೆ ಹೋಗ್ಬೇಡ್ರಿ.
ಹ್ಞೂ ಸರಿ ಆಯ್ತು ಆಡ್ರಿ.
ಅಣ್ಣ ಅಂದ, ಅಲ್ಲ ನೀವು ಕೆಲಸ ಮಾಡುವಂಥ ಅವಶ್ಯಕತೆ ಐತೆನ? ಯಾಕ್ರಿ ನನಗೇನ ವಜ್ಜೆ ಹಾಕಿರನ ನೀವಿಬ್ರು?
ದುಡಿದು ತಿಂದ್ರೆ ಅದು ಖುಷಿ ಇರ್ತೈತಿ ರೀ. ದುಡಿದು ತಿಂದ್ರೆ ಚಂದಾಗ ನಿದ್ದೆ ಹತ್ತತ್ತೆ ರೀ, ಇಲ್ಲಾಂದ್ರೆ ನಿದ್ದೆನ ಹತ್ತಂಗಿಲ್ಲ.
ಈಗಿನ ಕಾಲದಾಗ ನಿಮ್ಮಂತರ ಸಿಗೋದು ಭಾಳ ಕಠಿಣ ಐತಿ.
ಅವು ಲೆಕ್ಕ ಬಾಕಿವು ಬುಕ್ ಅದಾವು, ಅವನ್ನ ನಿಮ್ಮ ಹತ್ರ ಇಸ್ಕೊಂಡಿದ್ರು ಅವ್ನ ಕೊಟ್ರಿ ಅಂದ್ರೆ ಅವೆಲ್ಲ ಲೆಕ್ಕ ಬಾಕಿ ಮಾಡಿ ಇಡ್ತೀನಿ ರೀ.
ಆಯ್ತು ಬರ್ರಿ ತಮ್ಮ, ಕೊಡ್ತೀನಿ. ಐದ್ರ ಮುಡ್ದಾರ ಮತ್ತೆ ಬಂತಲ್ಲ ಇವ. ಹೋದೆ ಪಿಸಾಚಿ ಅಂದ್ರೆ ಬಂದ್ಯಾಗ ಹಾಕ್ಸಿ ಅಂತೇಳಿ ಮತ್ತೆ ಹೊಳೆ ಬಂತಿದ್ರು ಪಿಸಾಯಿ.
ನಿಂದ್ರ ಏನು ಕಣ್ ತಪ್ಪಿಸ್ಕೊಂಡು ಹೊಂಟಿಯಲ್ಲ, ಯಾಕ ನಾನು ಕೂಡ ಮಾತಾಡಂಗಿಲ್ಲನ?
ನಿನ್ ಕೂಡ ನಾನು ಏನು ಮಾತು? ಸರಿ ದಾರಿ ಬಿಡು ನನ್ಗೆ.
ನೋಡ, ನಾ ಹೇಳ್ದಂಗೆ ಕೇಳು, ನಿನ್ನ ರಾಣಿ ರಾಣಿಗತಿ ಇಟ್ಕೊಂತೀನಿ. ಹಾಂ,
ಏನಂತ ಅನ್ಕೊಂಡಿ? ಹಣ್ಣು ಅಂದ್ರ ಸಂತ್ಯಾಗಿಟ್ಟಿರೋ ಮಾರಾಕಿಟ್ಟಿರೋ ಹಣ್ಣು ಅಂತ ತಿಳ್ಕೊಂಡೇನ? ಮುಡ್ದಾರ ಲಗ್ನ ಆದಾಕಿ ಮ್ಯಾಗ ಕಣ್ಣು ಹಾಕಿಲ್ಲ, ನಾ ಸಿಗ್ ಬರಂಗಿಲ್ಲ ನಿನಗೆ.
ಲಗ್ನ ಆದ್ರೆ ಏನಾತು? ಯಾಕ ಲಗ್ನ ಆದವರು ಎಷ್ಟೋ ಮಂದಿ ಇಲ್ಲನ? ಹಂಗ ನೀನು ಇರು ನಾನು ಕೂಡ.
ಥು, ನೀನಂತ ಬಂಡನ್ ಕೂಡ ಏನು ಮಾತಾಡ್ದು? ಸರಿ ದಾರಿ ಬಿಡು.
ಏ ಅರ್ಗಿನಿ, ಎಲ್ಲಿ ಹೋಕ್ಕಿ ನೀನು? ನಾನು ಕಣ್ ತಪ್ಪಿಸಂಕ್ರು ಎಲ್ಲಿ ಹೋಗಕ್ಕೆ ಸಾಧ್ಯನೇ ಇಲ್ಲ.
ಏ ಮುಲ್ಲ, ಬಾಯಿಗೆ ಬಂದಂಗ ಮಾತಾಡಿದೆ ಅಂದ್ರ ಕೆರು ತಗೊಂಡು ಹರಿ ಮಠ ಹೊಡಿತೀನಿ ನಿನ್ನ. ಸರಿ ದಾರಿ ಬಿಡು. ನಿನ್ನ ಸುಮ್ಮನೆ ಕೈಗಾದೀನಿ ಅವರ ಮಕ ನೋಡಿ, ಇಲ್ಲ ಅಂದ್ರನ ಅಯ್ಯ ಇವಾಗ ನಿನ್ನ ಉದ್ದುದ್ದಾಗ ಅಡ್ಡಾಡ ಕೂಡಿ ಹೆಚ್ಚಿ ಬಿಡ್ತಿದ್ದೆ. ನಿನ್ ಜಾಗದಾಗ ಬೇರೆ ಯಾರು ಇದ್ರಂದ್ರ.
ಸಿಟ್ನ್ಯಾಗು ಭಾಳ ಚಂದ ಕಾಣಿಸ್ತೀನಿ ನೋಡಿ ನೀನು.
ನೀ ಹಿಂಗ ಮಾಡಾಕತ್ತಿ ಅಂತ ಈಟ ವಿಷಯ ನನ್ನ ಗಂಡನ ಮುಂದೆ ಹೇಳಿನಿ ಅಂದ್ರ ನಿನ್ನ ಮೈಯಾಗಿಂದ ಎಲುಬು ಒಂದು ತುಣುಕಿರಂಗಿಲ್ಲ, ಪುಡಿ ಪುಡಿ ಹಾಕವು. ಹುಷಾರಿಂದ ಇರು.
ಎಲ್ಲದ ನಿನ್ನ ಗಂಡ? ಕರ್ಸು ಕರ್ಸು ನೋಡುನು. ಗಂಡನು ಬಿಟ್ಟು ಬಂದು ಮಾತಾಡೋದು ಇಷ್ಟೆಲ್ಲ ಮಾತಾಡ್ತಿ.
ನನ್ನ ಗಂಡನು ಇಲ್ಲೇ ಬಂದಾನ. ಈಟ ಹೇಳಿದ್ನಿ ಅಂದ್ರೆ ನೀನು ಸಿಗದಾಕ್ ಬಿಡ್ತಾನ ಮುಲ್ಲ. ಸರಿ, ನಿನ್ನ ಕಣ್ಣು ಗುಡಿ ಕಿತ್ತು ಚಾಂಡ ಆಡ್ದಂಗ ಆಡ್ತಾನ. ಸರಿ ಮುಲ್ಲ, ನನ್ನ ಮಗ ಮರ್ಯಾದಿಲ್ಲನ? ಏನ್ ಬಾಯಿ ಬಂದಂಗ ಮಾತಾಡಕತ್ತಿಲ್ಲ ಪರವ? ಮೊದ್ಲೇಕ ಮಗಗ ಚಂದನ್ ಸಂಸ್ಕೃತಿ ಕಲಸ್ರಿ. ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾನ. ಮಗಗ ಬುದ್ಧಿ ಕಲಿಸ್ಲಾರ್ದ ಬಿಟ್ಟು ಈಗ ನನಗೆ ಹೇಳಕ್ ಬಂದಾರ. ಮೊದ್ಲೇಕ ಅವ್ನ್ ಚಂದ ಬುದ್ಧಿ ಹೇಳ್ರಿ ನಿಮ್ಮ ಮಗಗ. ಥೂ, ನಿನ್ ಜನ್ಮಕಷ್ಟು ಬೆಂಕಿ ಹಾಕ. ಎಷ್ಟು ಸಲ ಹೇಳಿಲ್ಲ ನಾನು ಹೆಂಗಸರು ವಿಷಯಕ್ಕೆ ಹೋಗಬೇಡ ಅಂತೇಳಿ. ಮುಡ್ದಾರ ನನ್ನ ಮಾತು ಎಲ್ಲಿ ಕೇಳ್ತೀನಿ ನೀನು? ನಾ ಬೈ ಬೇಗ ಹತ್ತಿರಕ್ಕಿಲ್ಲ ನಿನಗೆ. ನಿನ್ನ ಜಾನಮಕ್ಕಷ್ಟು.
ಯವ್ವ, ಈಗ ಎದಕ್ಕೆ ಬೇಕತ್ತಿ? ಒಂದಿಷ್ಟು ರೊಕ್ಕ ಇದ್ದಿರ್ತಾ.
ಏ ನಿನ್ನ ಬಾಯಕ್ನಾಕ ಸಗಣಿ ಹಾಕ್ಲಿ. ಆಕಿ ಗಂಡ ಬಂದಾನಲ್ಲೋ, ಆಕಿ ಗಂಡನ ಮುಂದೆ ಈಟ ಹೇಳಿದ್ರ ನಿನ್ನ ಪಪ್ಪಾಳ ಏನು ಹೆಚ್ಚದಂಗೆ ಹೆಚ್ಚು ಒಗದು ಬಿಡ್ತಾನವ.
ಆಕಿ ಗಂಡ ಬಂದ, ಇದೇನು ಬೇ ಮುಂದೆ ಮುಂದೆ ಈಕೆ ಬಂದ್ಲು, ಹಿಂದಿಂದ ಈಕೆ ಗಂಡ ಬಂದ, ಏನಿದು?
ಮನ್ಯಾಗ ಇರಂಗಿಲ್ಲ ಕಿಸಂಗಿಲ್ಲ. ಏ ಹಲ್ಕಟ್ಟು ಬಾಡ್ಯಾ, ಇಲ್ಲಿ ಏನೇನೋ ನಡೆದತ್ತಿ ಅದು ಏನು ಗೊತ್ತೈತಿ ನಿನಗ? ಬರೀ ಊರು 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 ಗಣ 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 ತಿರುಗ್ಯಾಡ. ಮನೆಯಂದು ಏನು ನೋಡಕ್ ಹೋಗ್ಬೇಡ. ಬೇಜವಾಬ್ದಾರಿಯಿಂದ ಅಡ್ಡಲ್ಲ ಮುಲ್ಲ. ನಿಮ್ಮ ಅತ್ತಿ ಯಾರ್ದಾರ ಹೆಸರ್ಲೆ ಆಸ್ತಿ ಮಾಡಿ ಹೊಕ್ಕ ನೋಡು. ಯಾರ್ದಾರ ಹೆಸರ್ಲೆ ಯಾಕ ಆಕಿ paaru ಬಂದಾಳ, ಆಕಿ ಹೆಸರ್ಲೆ ಮಾಡ್ತಾಳ ನೋಡು. ಆಕಿ ಬಂಗಾರ ಕೊಡೋದೇನು, ಆಕಿಗೆ ತಿನ್ಸುದೇನು, ಉಣ್ಸುದೇನು. ಅಯ್ಯೋ ನಿಮ್ಮ ಅತ್ತಿ ಹಿಂಗ ಮಾಡಕತ್ಲ ಅಂದ್ರ ಮುಗಿದು ಹೋತು. ಎಲ್ಲಿ ಒಟ್ಟು ಆಸ್ತಿ ಆಕಿ ಹೆಸರ್ಲೆ ಬರೀತಾಳನಪ್ಪ, ನನಗೆ ಹಂಗ ಅನಿಸ್ಬಿಟ್ಟತಿ. ಏನಾರ ಮಾಡ್ಬೇಕಲ್ಲ. ನೀ ನೋಡಿದ್ರೆ ಹಿಂಗ ಗುಂಡ್ರು ಗೋವಿಗತೆ ಅಡ್ಡಾಡ್ತಿ, ನಿಮ್ಮ ಅಪ್ಪ ನೋಡಿದ್ರೆ ಬೇಜವಾಬ್ದಾರಿ, ಅದಕ್ಕಂಕರು ಏನೇನೂ ಇಲ್ಲ, ಬರೇ ತಂಗಿ ಏನು ಹೇಳ್ತಾಳ ಅದನ್ನ ಮಾಡ್ಕೊಂತ ಅಡ್ಡಾಡಕತ್ಬಿಟ್ಟಾನ. ನೀ ನೋಡಿದ್ರೆ ಹಿಂಗತಿ ಅದಿ.
ಯವ್ವ, ಕಟ್ಟಿಗೆ ಬಾಯಾಗಿತ್ತಂದ್ರೆ ಒಡ್ದು ಹೋಗಿತ್ತು. ವಟ ವಟ ಅನ್ನಕ್ಕೆ ಹೋಗ್ಬೇಡ. ಏನು ಮಾಡ್ಬೇಕು, ಏನು ವಿಷಯ ಯಾಟ್ ಹೇಳು.
ಈಕಿನ ಏನಾದರೂ ನಾವು ಮನೆ ಬಿಟ್ಟು ಹೊರಗೆ ಹಾಕ್ಲಿಕ್ಕಂದ್ರ ಈಕೆ ನಮ್ಮ ದಾರಿ ಮುಳ್ಳಾಕ ನೋಡು. ಈಕಿಗೊಂದು ಗತಿ ಕಾಣಿಸ್ಬೇಕಲ್ಲ.
ಬಿ ಯವ್ವ, ಎಷ್ಟು ಚಂದದಾಳ ಬಿ. ಆಕಿ ನೀನು ಗತಿ ಕಾಣಿಸ್ತಿ. ಏ ಹೋಗ್ಲಿ ಬಿಡು ಬಿ ಯವ್ವ.
ಹಂಗ ಸುಮ್ಮನೆ ಬಿಡುನು? ನಾಳೆ ಮತ್ತೆ ಏಕೆ ಹೆಸರು ಒಟ್ಟು ಆಸ್ತಿ ಮಾಡ್ತಾಳ ನೋಡು ಕುಂದ್ರು. ಈ ಚೇನಿ ಮಾಡಾಕ ಅಂತ ಅಡ್ಡಾಡ್ತಿಯಲ್ಲ, ನಾ ಕಾಸು ತೆಕರಿರಂಗಿಲ್ಲ ಕಿಸೆದಾಗ. ಈಗಿನ ಹೆಂಗಾರ ಮಾಡಿ ಮನೆ ಬಿಟ್ಟು ಹೊರಗೆ ಹಾಕ್ಬೇಕಲ್ಲ, ಇಲ್ಲ ಅಂದ್ರೆ ಮುಗೀತ್ ನಮ್ಮ ಕತಿ. ಅಲ್ಲ, ನಾನು ಕಷ್ಟಪಟ್ಟು ಈಕೆ ಮಗಳನ್ನ ನಿಗರ್ ಬಿಡಿದ್ರೆ ಈಗ ಯಾವಾಗ ಒಬ್ಬಾಕಿ ನಿನ್ನೆ ಮೊನ್ನೆ ಬಂದಾಕಿಗೆ ಹೆಸರಿಗಿಲ್ಲಿ ಆಸ್ತಿ ಮಾಡಿದ್ರೆ ನಮ್ಗೆ ಸಹಿಸ್ಕೊಳಕ್ಕಾಗತ್ತನ? ನನಗೆ ಯಾಕೆ ಹಂಗ ಅನ್ಸಕತ್ತತಿ. ಆಕಿನ ಇದ್ದ ಒಬ್ಬಾಕಿ ನಿಗರ್ ಬಿಡದೆ ಆಕಿ ಮಗಳನ್ನ ಈಗಿನ ಹೆಂಗಾರ ಮಾಡಿ ದಿನ ಅನಿಸ್ಬೇಕು.
ಓ, ಇಂಥ ಗಣ ಕಾರ್ಯ ನೀನ ಮಾಡಿ ಏನ್ ಬೇ? ಹಂಗಾರ ಅತ್ತಿ ಮಗಳನ್ನ ನೀನ ಸಾಯಿಸಿ ಏನು?
ನಾ ಏನ್ ಆಕಿನ ಕುದಿಗೆ ಹೆಚ್ಚಿಗಿಲ್ಲ, ಹೊಳೆ ಕರ್ಕೊಂಡು ಹೋಗಿದ್ನ್ಯಾ, ಬಡ ಬಡ ದುಗುಸಿ ಬನ್ನೆ.
ಅಲ್ವಿ ಯವ್ವ, ಅತ್ತಿ ಮಗಳಿದ್ಲ ಅಂದ್ರೆ ಆಕಿನ ಲಗ್ನ ಆದ್ರೆ ಹಾಕಿದ್ದಿಲ್ಲ ಬಿ, ಇದೆಲ್ಲ ಆಸ್ತಿ ನನಗೆ ಹಾಕಿದ್ದಿಲ್ಲ.
ಅಯ್ಯ ಕುಂದ್ರು, ನಿಮ್ಮ ಅತ್ತಿ ನಿನಗೆ ಮಗಳನ್ನ ಕೊಡ್ತಿದ್ಲನ? ನಾನು ಸಾಣ್ ಸೊಕ್ಕಿಲೆ ಕೇಳಿದ್ನೆ, ಹಿಂಗ ಲಗ್ನ ಮಾಡ್ಬಿಡುನು ಸಣ್ಣೊಂದಿರ್ತಲೆ ಅಂತೆ ಅಂದ್ರ ನಿಮ್ಮ ಅತ್ತಿ ಹ್ಞೂ ಹ್ಞೂ ಕೊಡಂಗಿಲ್ಲ ಅಂತಂದ್ಲು. ಮತ್ತೆ ಆಕಿನ ಯಾಕೆ ಇಡ್ಬೇಕು, ಈಗ ಯಾವಾಗ ಇಷ್ಟು ಮಾಡಕತ್ತಾಳ ಅಂತಂದ್ರ ಈಕೆ ಮಗಳನ್ನ ದಿನ ಅನ್ಸ್ಬೇಕಂತೇಳಿ ಬಡ ಬಡ ಹೊಳೆ ದುಗುಸಿ ಬಂದೆ.
ಎಂತೆಂಥ ಮಹಾ ಕಾರ್ಯ ಮಾಡಿ ಯವ್ವ ನೀನು, ಭಾರಿ ಗಟ್ಟಿವಾಣಿ ಇದೀವಿ ನೀನು.
ನೀನು ಮುಂದೆ ಬಾಯಿ ಬಿಟ್ಟಿನಿ, ಮತ್ತೆ ಕುಡಿದು ನಿಸೇದಾಗ ಒಟ್ರು ಮುಂದೆ ಕಕ್ಕಿ ಗಿಕ್ಕಿ ಒಂದಿಟ್ಟು ಬಾಯಿಗೆ ಬೀಗ ಹಾಕೊಂಡಿರು.
ಆತಾಳ್ ಬಿ ಯವ್ವ. ಯೋ ಬಿ, ನಾ ಒಂದು ಹೇಳ್ತೀನಿ, ಹಂಗತಿ ಮಾಡ್ತೀಯ ಬಿ?
ನೀ ಹೇಳಿದ್ದು ಬ್ಯಾಡಪ್ಪ, ನಾ ಏನು ಹೇಳ್ತೀನಿ ಅದಟ್ಟು ಮಾಡಿ ಸಾಕು. ಚಿಗವ ಏನ್ ಮಾಡಕತ್ತಿ ಬೇ? ಬಾರೀ ನಾವ ಮನ್ಯಾಗ ವೈನಿ ಅಣ್ಣ ಅದಾರನ, ಮತ್ತೆ ಯಾರ ಇಲ್ಲಿ ಬಾರೇ ಯವ್ವ. ಆ ಪಾರ್ವತವನ್ನ ಮೊಮ್ಮಗಳಿಗೇನ ಬುತ್ತಿ ಒಯ್ತಾರಂತ, ಅದಕ್ಕೆ ಕಡುಬು ಮಾಡೋಣ ಬಾ ಅಂತ ಕರಿಯಾಕ ಬಂದಿದ್ಲು. ಅಲ್ಲಿ ಹೋಗಿ ಆಕಿ. ಏನವ ಮತ್ತೆ ನಮ್ಮ ಪಾರ್ವತಿ ಬಗ್ಗೆ ಏನಾರು ಸುದ್ದಿ? ಅದಕ್ಕೆ ಬಂದು ನೋಡು. ಗೌಡ್ರಿಗೆ ಮತ್ತು ಅವ್ರೇನ ತಿಳಿಸ್ಬೇಡ ಅಂದಿದ್ರಂತ, ಎಲ್ಲದೀವಿ ಅಂತೇಳಿ. ಅದಕ್ಕೆ ಗೌಡ್ರು ಒಂದಿಷ್ಟು ರೊಕ್ಕ ಕೊಟ್ಟಾರಂತ. ಅದಕ್ಕೆ ಹೋಗಿ ಬರ್ತೀನಿ ಅನ್ನ ಇವ ನಮ್ಮ, ನಾನು ಬರ್ತೀನಿ ಅಂತ ಅಂದೆ. ಸರಿ ಆತ್ ನಡಿ ಹೋಗೋಣ ಅಂತ ಅನ್ನ. ಮತ್ತು ನನಗೆ ನಿನ್ನ ನೆನಪು ಬಂತವ, ಪಾರಿ ಬಗ್ಗೆ ನೀ ಎಷ್ಟು ಹಳಸ್ತಿರ್ತಿ ಅಂತ ನನಗೆ ಗೊತ್ತಿರತ್ತ. ಅದಕ್ಕೆ ಚಿಗವ ಹೋಗ್ಬರು ನಡಿ ಹಂಗಾರ ಅಂತೇಳಿ ಹೇಳಕ್ ಬಂದೆ. ಚಲೋ ಆತ ಯವ್ವ, ಹಂಗಾರ ನಮ್ಮ ಪಾರವ್ ನೋಡಕ್ ಹೋಗೋಣ ಎಂದು ಹೋಗುತ್ತಂಗಿ? ಯವ್ವ ಯಾರ ಮುಂದೆ ಸುದ್ದಿ ಮಾಡ್ಬಾರ್ದು ಮತ್ತ. ಈಗ ನಮ್ಮ ಆಟೋ ಹೊಕ್ಕಿನಂತ ಏನ, ಈಗ ನಮ್ಮನ್ನ ಕರ್ಕೊಂಡು ಹೋಗುದು ಯಾರ ಮುಂದೆ ಸುದ್ದಿ ಮಾಡುವಂಗಿಲ್ಲ. ರಾತ್ರಿ ರಾತ್ರಿನ ಹೋಗ್ಬಿಡುದು. ಆಟ ಮಾಡು ಸಾಕು. ಎಲ್ಲರ ಯಾಕೆ ನೋಡಕ್ಕ, ನನ್ನ ಮಗಳು ಚಂದಾಗಿದ್ರೆ ಸಾಕು. ಆಕೆ ಮಗ ನೋಡಿದ್ನಿ ಅಂದ್ರೆ ನನ್ನ ಸಮಾಧಾನ ಆಕತಿ. ನನ್ನ ಒಂದಿಟ್ಟು ಆಕೆ ಮಗ ತೋರಿಸ್ರೆ ಸಾಕು. ಎಂದ್ ಹೋಗುತ್ತಂಗಿ? ಇದಟ್ಟು ಕಂಡೆ ಪೂಜೆ ಮುಗಿಲ್ಲ ಅದೇ, ಮುಗಿದ ಮ್ಯಾಗ ಹೋಗಿ ಬಂದ್ಬಿಡುನಂತ. ಆತ್ ತಗೋ, ನಾನು ಒಂದಿಷ್ಟು ಚಕ್ಲಿ ಉಂಡಿ ಅವನ್ನೆಲ್ಲ ಮಾಡ್ಕೊಂತೀನಿ. ಮನ್ಯಾಗ ಏನು ಹೇಳ್ಬಿಡ್ತೀನಿ ನೀನು? ಅಯ್ಯ ಅದ್ರ ಚಿಂತೆ ನೀ ಬಿಟ್ಬಿಡು, ಏನಾರ ಒಂದು ಹೇಳಿ ಬಂದ್ಬಿಡ್ತೀನಿ ನಾ. ಯವ್ವ ನಿಮ್ಮಿಂದ ಭಾಳ ಉಪಕಾರ ಆತಿ ಬಾ. ನನ್ನ ಮಗಳನ್ನ ನಾನು ನೋಡ್ತೀನಿ ಇಲ್ಲ ಅಂತ ಅನ್ಕೊಂಡಿದ್ದೆ, ಈಗ ನನ್ನ ಮಗಳು ನೋಡಕ್ಕೆ ಕರ್ಕೊಂಡು ಹೋಗ್ತಿರಲ್ಲ, ಬಾ ಪುಣ್ಯ ಬಂತೀವ ನಿಮಗೆ. ಅಲ್ಲಿ ಬಿ ಗೆಳತಿ ಅದಾಕಿಗೆ ನನಗಿಷ್ಟು ಸಂಕಟ ಆಗುತ್ತ, ಮತ್ತು ನೀನು ಆಕಿನ ಹೆತ್ತಾಕಿ ಹೊತ್ತಾಕಿ ಆಕಿನ ಬೆಳೆಸಿ ಎಲ್ಲ ಮಾಡಿ ಮತ್ತು ನಿನಗೆ ಎಷ್ಟು ಸಂಕಟ ಆಗ್ಬಾರ್ದು?
ನನ್ನ ಮಗಳು ನನ್ನ ಮ್ಯಾಗ ಮನಸ್ಸ ತಕೊಂಡಿರ್ತ, ನನಗೆ ಗೊತ್ತೈತಿ. ಯಾಕಂದ್ರೆ ನಾ ಆಕೆ ಮನ್ಸಿಗೆ ಅಷ್ಟು ನೋವು ಮಾಡ್ಬಿಟ್ಟೇನೆ. ಮಣಿ ಮುಟ್ಟ ಬಂದಿತ್ತು ನನ್ನ ಮಗಳು. ಹೊಟ್ಲೇದಿನಿ ಯವ್ವ ಅಂತ ಹೇಳ್ತೆ ಯವ್ವ ಹೇಳಿದ್ರು ನಾನು ಒಂದೀಟ್ ಖುಷಿ ಪಡಲಿಲ್ಲ. ಒಳ ಖುಷಿ ಇತ್ತು ರೇಣವ, ಆದ್ರ ಮಗಗ ಸೊಸಿಗೆ ಅಂಜಿ ನಾನು ಅದನ್ನ ಖುಷಿ ತೋರಿಸ್ಕೊಡ್ಲಿಲ್ಲ. ಏನು ಮಾಡ್ಲಿವ ನಾನು, ಮತ್ತು ಮಗಗ ಸೊಸಿಗೆ ಅಂಜ್ಬೇಕಲ್ವಾ? ನನ್ನ ಮ್ಯಾಗ ನನ್ನ ಮಗಳು ಮನಸ್ಸು ತಕ್ಕೊಂಡ. ಅಯ್ಯ, ಆಕಿನೇನು ಅಷ್ಟು ದಡ್ಡಿ ಮಾಡಿ ಏನು ಹೇಳ್ಬೇ, ನನ್ನ ಮುಂದೆ ಹೇಳ್ಕೊಂಡ. ನಮ್ಮವ್ವ ನಾನು ಇಷ್ಟೆಲ್ಲ ಬೈತಾಳೆ, ನಮ್ಮವ್ಗ ನನ್ನ ಮ್ಯಾಗ ಭಾಳ ಪ್ರೀತಿ ಐತಿ ಅಂದ ಗೊತ್ತನ? ನಿನಗೆ ಎಷ್ಟು ಸಂಕಟ ಐತಿ, ನಮ್ಮ ಪಾರಿಗೂ ಅಲ್ಲಿ ಅಷ್ಟ ಸಂಕಟ ಹಾಕಿರ್ತತಿ. ತಾಯಿ ಮಗಳ ಸಂಬಂಧ ಆಟೂ ಇರಂಗಿಲ್ಲ ಅನ್ಬಿ. ಏನವ ಬ್ಯಾಸರ ಮಾಡ್ಕೊಂಡಾಳ ಏನೋ ಅಂತ ಅನ್ಸ್ತದ ನನಗೆ. ಅದೇನಿಲ್ಲ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನೋಡು, ನಮ್ಮ ಪಾರಿ ಗುಣ ಚಲೋ ಇದ್ದಲ್ಲೇನ ದೇವ್ರುಗ ಅಲ್ಲಿನೂ ಒಬ್ಬಾಕಿ ತಾಯಿ ಸಿಗುವಂಗ್ ಮಾಡ್ಯಾನ. ಗಣೋ ಜೀವದಾರಂತ ಬಿ ಅವರು ನಮ್ಮ ಪಾರಿ ಮ್ಯಾಗ ಬೇಕು ಬ್ಯಾಡದ ಮಾಡ್ತಾರಂತವ್ರು, ಅಷ್ಟು ಜೀವದಾರಂತ ನೋಡಿ ಈಕಿಗೆ. ಚಲೋ ಆತ್ ಬಿಡವ. ನನ್ನ ಮಗಳು ಏನಾದ್ಲಂತೆ ಭಾಳ ನೊಂದ್ಕೊಂಡ್ಬಿಟ್ಟಿದ್ ನಾನು. ಬರ್ಲಾಚಿಗ ಮತ್ತು ಪಾರಿಗೆ ಶೇಂಗಾ ಹೋಳಿಗೆ ಅಂದ್ರೆ ಭಾಳ ಇಷ್ಟ. ಒಂದಿಷ್ಟು ಶೇಂಗಾ ಹೋಳಿಗೆ ಮಾಡ್ಕೊಂತೀನಿ ನಾನು. ಏ ಯವ್ವ, ಖುಷಿನ ಕಟ್ಕೊಂತೀವಿ, ಯಾವಾಗ ಮಾಡ್ಕೊಂತೀಯ ನಾವು? ನಾ ಇಲ್ಲೆಲ್ಲ ಮಾಡ್ತೀನಿ ಬಿಡು. ನೀ ಮಾಡ್ತಿ ಬಿಡು, ನಿನ್ನ ಮಗಳಿಗೆ ನೀ ಮಾಡ್ಕೊಂತಿ, ನನ್ನ ಗೆಳತಿಗೋಸ್ಕರ ನಾನು ಏನೋ ಮಾಡ್ಕೊಳೋದು ಬೇಡನ? ಆತು ಮಾಡ್ಕೊಡುವ. ರೇಣಿ ಬಾರನಿಲ್ಲ, ಸೆಗಣಿ ಚೆಲ್ಲಕ್ ಹೋಗಿದ್ನ್ಯಾ, ನಿನ್ ದನಿ ಕೇಳಿಸ್ತಿಲ್ಲ, ಅದಕ್ಕೆ ರೇನ್ ಬಂದಾಳಂತೆ ಮಾತಾಡ್ಸಕ್ ಬಂದೆ. ಮತ್ತೆ ಪಾರಿದು ಏನಾರು ಸುದ್ದಿ ನೋಡ, ನಿನ್ನ ಮುಂದೆ ಅಂತ ಹೇಳ್ತಾನೆ. ನಮ್ಮ ಪಾರಿ ಒಂದ್ ಕಡೆ ಅದ ಅಂತ, ಏನೂ ಆಗಿಲ್ಲ ಆಕಿಗೆ, ಆರಾಮಾಗ್ಯದಾಳ. ನೀ ಯಾರ ಮುಂದೆ ಸುದ್ದಿ ಮಾಡಕ್ ಹೋಗ್ಬೇಡ. ಚಲೋ ಆತು ಬಿಡವ, ಎಲ್ಲಾರು ಯಾಕೆ ಚಂದಾಗಿದ್ರೆ ಸಾಕು. ಇದೇನ್ಲೇ ನೀನ್ ದಿನ ದಿನಕ್ಕ ಸೊರಗಾಕತ್ತಿಲ್ಲ, ಏನಾಗೈತಿ ನಿನಗೆ? ಯಾಕ ಚಂದಾಗ ಊಟ ಪಾಟ ಮಾಡ್ತಿ ಇಲ್ಲ? ಏನ್ ಮಾಡ್ಲಿವ? ಗಂಡನ ನಿಗ್ರ ಅತ್ತಿ ನಿಗ್ರಕ್ಕ ತಿಂದು ಕೂಳು ಮೈ ಹತ್ತವಲ್ದು. ನಾನು ನನ್ನ ಗಂಡನ ಎಷ್ಟು ದಾರಿ ತರ್ಬೇಕಂತ ನಾನು ಪ್ರಯತ್ನ ಶತ ಪ್ರಯತ್ನ ಮಾಡಕತ್ತೀನಿ ಲೇವ, ನನ್ನ ದಾರಿಗೆ ಬರವಲ್ನ. ಆ ರಂಗಿನ ಬಿಟ್ಟು ಒಟ್ಟ ಬರವಲ್ಲ ಲೇವ. ಇನ್ನ ಇವ್ ಕೂಡ ಸಂಸಾರ ಮಾಡೋದ್ರಾಗ ಆಗ್ತಿಲ್ಲಲೇ, ನಾ ಬಿಟ್ಟು ಹೋಗ್ಬಿಡ್ತೀನಿ ಸಾಕಿವ. ಇಂಥವ್ ಕೂಡ ಏನು ಬಾಳೆ ಮಾಡೋದ್ಲೇ? ಇತ್ತಾಗ ಅತ್ತಿ ನಿಗ್ರ, ಇತ್ತಾಗ ಗಂಡನ ನಿಗ್ರ, ನನ್ನ ಜೀವಕ್ಕೆ ನೆಮ್ಮದಿ ಇಲ್ಲಂಗ ಆಗ್ಬಿಟ್ಟತ್ ನೋಡು. ಸುಮ್ಮನೆ ನಾನು ದೇಸಾವರಿಗೆ ಹೋಗ್ಬಿಡ್ಲೆ ಅನಿಸ್ಬಿಟ್ಟತಿ.